ನಂದಗೋಕುಲ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಮೊದಲಿಗೆ ಸುಕನ್ಯಾ ಅವರು, ಅಲ್ಲ ಮಾಧವ, ನಿನ್ನ ಮದುವೆ ಸೆಟ್ಟಾಗಿದೆ ಅಂತ ನನ್ನ ಹತ್ರ ಒಂದು ಮಾತನ್ನು ಹೇಳಲಿಲ್ಲ, ಹಾಗೆ ನಿನಗೆ ಮದುವೆ ಇಷ್ಟ ಇಲ್ಲ ಅಂತ ಕೂಡ ನನ್ನ ಹತ್ರ ಒಂದು ಮಾತು ಕೂಡ ಹೇಳಿಲ್ಲ. ಯಾಕೆ ಹೇಳಲಿಲ್ಲ? ಒಂದು ವೇಳೆ ಏನಾದರೂ ಹೇಳಿದ್ರೆ ನನ್ನ ಮದುವೆ ಆಗು, ನನ್ನ ಜೊತೆ ಜೀವನ ಕಟ್ಕ ಅಂತ ಹೇಳ್ತೀನಿ ಅಂತ ಸಾಮಾನ್ಯ ಬೈತೀನಿ ಅಂತ ಹೇಳಿಲ್ವೇನೋ? ಇಲ್ಲ, ಅವನ ಮದುವೆ ವಿಷಯನ ನನ್ನ ಹತ್ರ ಹೇಳಿದ್ರೆ ನಾನು ಬೇಜಾರು ಮಾಡ್ಕೊಳ್ತೀನಿ ಅನ್ನೋ ಕಾರಣಕ್ಕೇನಾದರೂ ಅವನು ಈ ಮದುವೆ ವಿಷಯನ ಮುಚ್ಚಿಟ್ನೋ ಏನೋ? ಮಾಧವ, ನೀನು ಪಾಪ ಕಣೋ, ನೀನು ಆ ಕಡೆ ನಿಮ್ಮ ಅಪ್ಪನ ಹತ್ರ ನಿನ್ನ ಪ್ರೀತಿ ವಿಷಯ ಹೇಳ್ಕೊಳಕ್ಕಾಗದೆ, ಹಾಗೆ ಈ ಕಡೆ ನನ್ನ ಹತ್ರ ನಿನ್ನ ಪ್ರೀತಿನ ಬಗ್ಗೆ ಹೇಳ್ಕೊಳಕ್ಕಾಗದೆ ಒದ್ದಾಡ್ತಾ ಇದೀಯಾ. ನಿನ್ನನ್ನು ನೋಡಿದ್ರೆ ಅಯ್ಯೋ ಅನ್ನಿಸ್ತಿದೆ. ಸಾಕು ಮಾಧವ ಸಾಕು, ಯಾರಿಗೋಸ್ಕರ ನಿನ್ನ ಪ್ರೀತಿನ ಯಾಕೆ ತ್ಯಾಗ ಮಾಡೋಕ್ಕೋಗ್ತೀಯಾ? ಅಲ್ಲ, ಅಪ್ಪ ಹಾಕಿದ ಗೆರೆನ ಇಷ್ಟು ದಿನ ನೀನು ದಾಟಿಲ್ಲ, ಹಾಗಂತ ಆ ಗೆರೆನ ನಾನು ದಾಟಲಿಲ್ಲ ಅಂದರೆ ನಮ್ಮ ಪ್ರೀತಿಗೆ ಬೆಲೆನೇ ಇಲ್ಲ. ಆ ಗೆರೆನ ನಾನು ದಾಟ್ತೀನಿ. ಇನ್ನು ತಡ ಮಾಡಿದ್ರೆ ಮಾಧವನ ಮದುವೆನೇ ಆಗೋಗ್ಬಿಡುತ್ತೆ. ನಾನು ಈಗಲೇ ಅವನಿಗೆ ಫೋನ್ ಮಾಡಿ ನನ್ನ ಪ್ರೀತಿ ವಿಷಯ ಎಲ್ಲ ಅವನ ಹತ್ರ ಹೇಳ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಸುಕನ್ಯಾ ಅವರು ಹೇಳ್ತಾ ಇರಬೇಕಾದ್ರೆ ಈ ಕಡೆ ಮೀನಾ ಅವರು, ಏ ಕೇಶವ, ಗಂಡು ಹೆಣ್ಣಿನ ಜೊತೆ ಎಲ್ಲರೂ ಕೂಡ ಫೋಟೋನ ತಗೊಳ್ತಾ ಇದ್ದಾರೆ, ನಾವು ಕೂಡ ಒಂದು ಸೆಲ್ಫಿನ ತಗೊಳ್ಳೋಣ ಬಾರೋ ಅಂತ ಹೇಳ್ಬಿಟ್ಟು ಮೀನಾ ಅವ್ರು ಹೇಳಿದಾಗ, ಏ ಮೀನಾ, ಗೆಸ್ಟೆಲ್ಲ ಎಷ್ಟೊಂದು ಜನ ಬಂದಿದ್ದಾರೆ, ಅವ್ರನ್ನೆಲ್ಲ ಬಿಟ್ಬಿಟ್ಟು ನಾವು ಫೋಟೋ ತೊಗೊಳೋದಕ್ಕೆ ಹೋದರೆ ಚೆನ್ನಾಗಿರುತ್ತಾ ಹೇಳು, ಆಮೇಲೆ ಎಲ್ಲ ಗೆಸ್ಟ್ಗಳು ಹೋದ್ಮೇಲೆ ನಾವು ತೊಗೊಳ್ಳೋಣ, ಗಂಡು ಹೆಣ್ಣು ಎಲ್ಲಿ ಹೋಗ್ತಾರೆ ಹೇಳು ಅಂತ ಹೇಳ್ಬಿಟ್ಟು ಕೇಶವ ಹೇಳಿದಾಗ, ಏ ಅವರು ನಮ್ಮೂರಲ್ವ, 2 ನಿಮಿಷ ವೆಯ್ಟ್ ಮಾಡ್ತಾರೆ, ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಕೇಶವ ಅವ್ರನ್ನ ಮೀನವ್ರು ಹೇಳ್ಕೊಂಡು ಬಂದು ಸೆಲ್ಫಿ ತೊಗೊಳೋದಕ್ಕೆ ಮುಂದಾಗ್ತಾರೆ. ಆಗ ಕೇಶವ, ಏಯ್ ವಲ್ಲಭ ಇಲ್ಲದೆ ಇದ್ದರೆ ಹೇಗೆ ಅಂತ ಹೇಳಿದಾಗ ವಲ್ಲಭ ಮತ್ತು ಅಮೂಲ್ಯ ಅವ್ರನ್ನ ಕರೀತಾರೆ. ಆಗ ಅವರು ಹೋಗ್ತಾರೆ. ಆಗ ರಕ್ಷಾ ಅವರು ಅಲ್ಲೇ ನಿಂತಿರ್ತಾರೆ. ಮೀನಾ ಅವರು, ರಕ್ಷಾ ನೀನು ಬಾ ಅಂತ ಹೇಳ್ತಾರೆ. ಇಲ್ಲ, ಈ ಕಪಲ್ಸ್ ಮಧ್ಯೆ ನಾನು ಸಿಂಗಲ್ ಯಾಕೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸುಂದ್ರ, ಏಯ್ ರಕ್ಷಾ, ನಾನು ಕಾಣಿಸ್ತಾ ಇಲ್ವಾ, ಸಿಂಗಲ್ ಸುಂದ್ರ ಬಾ ಸುಮ್ಮನೆ ಅಂತ ಹೇಳ್ಬಿಟ್ಟು ಕಾದಾಗ, ಹೌದಲ್ವಾ ಮಾವ ಅಂತ ಹೇಳ್ಬಿಟ್ಟು ರಕ್ಷಾ ಅವ್ರು ಸಹ ಫೋಟೋ ತಗೊಳ್ಳೋದಕ್ಕೆ ಅಂತ ಬರ್ತಾರೆ. ಆಗ ಕೇಶವ, ಅಯ್ಯೋ ಜಸ್ಟ್ ಮಿಸ್, ಆ ಧನ್ಯಕ್ಕ ಅಂತ ಹೇಳ್ಬಿಟ್ಟು ಹೇಳಿದಾಗ ಧನ್ಯ ಅವರು ಕೋಪ ಮಾಡ್ಕೊಳ್ತಾರೆ. ಆಗ ಕೇಶವ, ಅಕ್ಕ ಬಾ ಅಕ್ಕ ಅಂತ ಹೇಳ್ಬಿಟ್ಟು ಧನ್ಯ ಅವ್ರನ್ನ ಕರ್ಕೊಂಡು ಬರ್ತಾರೆ. ಆಗ ಮೀನಾ ಅವರು, ಏ ಕೇಶವ, ನನ್ನ ಹೆಗ್ಲ ಮೇಲೆ ಕೈ ಹಾಕು ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಕೇಶವ ಅವರು ಹೆಗ್ಲ ಮೇಲೆ ಕೈ ಹಾಕ್ತಾರೆ. ಆಗ ಮೀನಾ ಅವರು, ಏ ವಲ್ಲಭ, ನಿನ್ನ ಹೆಂಡತಿ ಮೇಲೆ ಕೈ ಹಾಕೋ, ಸಾರಿ ನಿನ್ನ ಹೆಂಡತಿ ಹೆಗ್ಲ ಮೇಲೆ ಕೈ ಹಾಕೋ ಅಂತ ಹೇಳಿದಾಗ ವಲ್ಲಭ ಅವರು ನಾಚ್ಕೊಳ್ತಾ ಇರ್ತಾರೆ. ಅದೇ ಸಮಯಕ್ಕೆ ಸುಕನ್ಯಾ ಅವರು ಮಾಧವ ಅವ್ರ ಫೋನ್ಗೆ ಫೋನ್ ಮಾಡ್ತಾರೆ. ಮಾಧವ ಅವ್ರ ಫೋನು ವಲ್ಲಭ ಅವ್ರ ಹತ್ರ ಇರುತ್ತೆ. ಅವರು ಪದೇ ಪದೇ ಫೋನ್ ಡಿಸ್ಕನೆಕ್ಟ್ ಮಾಡಿ ಜೇಬಲ್ಲಿ ಇಟ್ಕೊಳ್ತಾ ಇರ್ತಾರೆ. ಸುಕನ್ಯಾ ಅವ್ರು ಮಾತ್ರ ಬಿಡದೆ ಪದೇ ಪದೇ ಫೋನ್ ಮಾಡ್ತಾನೆ ಇರ್ತಾರೆ. ಆಮೇಲೆ ಸುಕನ್ಯಾ ಅವರು, ಏ ಮಾಧವ, ಒಂದೇ ಒಂದ್ಸಲಿ ನನ್ನ ಫೋನ್ ರಿಸೀವ್ ಮಾಡು ಅಂತ ಹೇಳ್ಬಿಟ್ಟು ಅಂದ್ಕೊಳ್ತಾ ಮತ್ತೆ ಫೋನ್ ಮಾಡ್ತಾರೆ. ಫೋಟೋ ತೆಗಿಯೋದಾಗತ್ತೆ. ಆಗ ವಲ್ಲಭ ಅವರು, ಅಣ್ಣ ಯಾರೋ ಸುಕನ್ಯಾ ಫೋನ್ ಮಾಡ್ತಾ ಇದ್ದಾರೆ, ಒಂದು 50 ಸರಿ ಫೋನ್ ಮಾಡಿದ್ದಾರೆ ಕಣೋ ಅಂತ ಹೇಳ್ತಾರೆ. ಆಗ ಮಾಧವ ಅವರು ಯಾರು ಅಂತ ಹೇಳ್ಬಿಟ್ಟು ಕೇಳಿದಾಗ ಸುಕನ್ಯಾ ಅಂತ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ವಲ್ಲಭ ಹೇಳ್ತಾರೆ. ವಲ್ಲಭ ಅವರು ಸುಕನ್ಯಾ ಅಂತ ಹೇಳಿದ್ದನ್ನು ಕೇಳಿ ಮಾಧವ ಅವ್ರಿಗೆ ಫುಲ್ ಟೆನ್ಷನ್ ಆಗುತ್ತೆ.
ಗೌರಿ ಅವರು, ಅಲ್ಲ ಯಾಕೆಲ್ಲರೂ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ಅಲ್ಲ ಮದುವೆ ಮೇಲೆ ಎಷ್ಟೆಲ್ಲ ಜೋಶ್ ಇರಬೇಕು, ನೀವು ಯಾಕೆ ಈ ರೀತಿ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳಿದಾಗ ಕೇಶವ ಅದೇ ಮದುವೆಯಲ್ಲಿ ಅದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಮೂಲ್ಯ ಅವರು ಬಾವ ಅದು ಅಂದರೆ ಏನು ಅಂತ ಕೇಳ್ತಾರೆ. ಅದೇ ಅದೇ ಅದು ಅಂತ ಹೇಳ್ಬಿಟ್ಟು ಕೇಶವ ಹೇಳಿದಾಗ ಮೀನವರು ಏನು ಡ್ಯಾನ್ಸಾ ಅಂತ ಹೇಳ್ಬಿಟ್ಟು ಕೇಳಿದಾಗ ಹೌದು ಅಂತ ಹೇಳ್ಬಿಟ್ಟು ಕೇಶವ ಹೇಳಿದಾಗ ಎಲ್ಲರೂ ಸಹ ಡ್ಯಾನ್ಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಪ್ರಿಯಾ ಅವ್ರನ್ನೂ ಕರ್ಕೊಂಡು ಕೆಳಗಡೆ ರಿಸೆಪ್ಷನ್ನಿಂದ ಕೆಳಗಡೆ ಇಳಿದು ಬರ್ತಾರೆ. ಪ್ರಿಯಾ ಅವ್ರನ್ನ ಮಧ್ಯದಲ್ಲಿ ನಿಲ್ಲಿಸಿ ಮೀನಾ, ರಕ್ಷಾ, ಅಮ್ಮು, ವಲ್ಲಭ, ಕೇಶವ ಎಲ್ಲರೂ ಸಹ ತುಂಬ ಖುಷಿಯಿಂದ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ನಂದ ಮತ್ತು ಗಿರ್ಜಾ ಹಾಗೆ ಪರಮೇಶ್, ವೀಣಾ ಎಲ್ಲರೂ ಸಹ ತುಂಬಾ ಖುಷಿ ಪಡ್ತಾರೆ. ವೀಣಾ ಅವರು ಮತ್ತು ಪರಮೇಶ್ ಅವರು ಕೂಡ ಆ ಡ್ಯಾನ್ಸ್ಗೆ ಜಾಯ್ನ್ ಆಗ್ತಾರೆ. ಹಾಗೆ ನಂದ ಅವರು ಕೂಡ ಇವರೆಲ್ಲ ಖುಷಿಯಿಂದ ಕುಣಿತಾ ಇರೋದನ್ನು ನೋಡಿ ತುಂಬ ಖುಷಿ ಪಡ್ತಾರೆ. ಪ್ರಿಯಾ ಅವ್ರು ಸಹ ಎರಡು ಸ್ಟೆಪ್ಪನ್ನು ಹಾಕ್ತಾರೆ. ಆಗ ಎಲ್ಲರೂ ಕೂಡ ತುಂಬ ಖುಷಿ ಪಡ್ತಾರೆ. ಈ ಕಡೆ ಸುಕನ್ಯಾ ಅವರು ಫೋನಲ್ಲಿ ಮಾಧವ ಅವ್ರ ಫೋಟೋನ ನೋಡಿ ಇಮ್ಯಾಜಿನೇಷನಲ್ಲಿ ಕೊಡು ಕೊಡು ವರವನ್ನು ಭಗವಂತ ಅಂತ ಹೇಳ್ಬಿಟ್ಟು ಸಾಂಗನ್ನು ಹಾಡ್ತಾ ಮಾಧವ ಅವ್ರ ನೆನಪಲ್ಲಿ ಮುಳುಗಿ ಹೋಗ್ಬಿಟ್ಟಿರ್ತಾರೆ ಸುಕನ್ಯಾ. ಈ ಕಡೆ ಕೇಶವ ಅವರು ನಂದ ಮತ್ತು ಗಿರ್ಜಾ ಅವ್ರನ್ನ ಕೂಡ ಡ್ಯಾನ್ಸ್ ಮಾಡೋದಕ್ಕೆ ಅಂತ ಕರ್ಕೊಂಡು ಬರ್ತಾರೆ. ಗಿರ್ಜಾ ಅವರು ನಾಚ್ಕೊಳ್ತಾರೆ. ಆಗ ನಂದ ಅವರು ಏಯ್ ಏನೂ ಆಗೋದಿಲ್ಲ ಶುರು ಮಾಡು ಅಂತ ಹೇಳ್ಬಿಟ್ಟು ಸನ್ನೆ ಮಾಡಿ ಡ್ಯಾನ್ಸ್ ಮಾಡೋದಕ್ಕೆ ಶುರು ಆಗ್ತಾರೆ. ನಂದ ಮತ್ತು ಗಿರ್ಜಾ ಅವರು ಡ್ಯಾನ್ಸ್ ಮಾಡೋದನ್ನು ನೋಡಿ ಎಲ್ಲರೂ ಕೂಡ ತುಂಬ ಖುಷಿ ಪಡ್ತಾರೆ. ಗಿರ್ಜಾ ಅವರು ಹಾಗೆ ನಿಂತ್ಕೊಂಡ್ಬಿಡ್ತಾರೆ. ನಂದ ಅವ್ರು ಮಾತ್ರ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಾರೆ. ನಂದ ಅವರು ಡ್ಯಾನ್ಸ್ ಮಾಡೋದನ್ನು ನೋಡಿ ಮಾಧವ ಅವರು ನಂದ ಅವ್ರು ಹೇಳಿರ್ತಾರಲ್ಲ, ಮುಂದಿನ ಜನ್ಮ ಅಂತ ಇದ್ದರೆ ನಿನ್ನ ಮಗನಾಗಿ ಹುಟ್ಟಿ ನನ್ನ ಋಣನ ತೀರಿಸ್ತೀನಿ ಅಂತ ಹೇಳಿದ ಮಾತನ್ನು ನೆನಪು ಮಾಡಿಕೊಂಡು ಕಣ್ಣಲ್ಲಿ ನೀರು ತುಂಬಿಕೊಳ್ತಾರೆ ಮಾಧವ. ನಂದ ಅವ್ರು ಮಾತ್ರ ತುಂಬ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಾರೆ. ಆಗ ಎಲ್ಲರೂ ಸಹ ನಂದ ಅವ್ರನ್ನ ತಪ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾರೆ. ಅಳೋದು ಅಂದರೆ ಆನಂದ ಬಾಷ್ಪನ ಸುರಿಸ್ತಾರೆ. ಈ ಕಡೆ ಸುಕನ್ಯಾ ಅವ್ರು ಮಾತ್ರ ಮಾಧವ ನನ್ನೋನು, ನಾನು ಅವನ್ನ ಯಾರಿಗೂ ಬಿಟ್ಕೊಡೋದಕ್ಕೆ ಸಾಧ್ಯ ಇಲ್ಲ, ನಾನು ಈಗಲೇ ಮದುವೆ ಮಂಟಪದ ಹತ್ರ ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿ ಸ್ವಲ್ಪ ಸಮಯದ ನಂತರನೇ ಮದುವೆ ಚೌಟ್ರಿ ಮುಂದೆ ಪ್ರತ್ಯಕ್ಷ ಆಗಿಬಿಡ್ತಾರೆ ಸುಕನ್ಯಾ. ಸುಕನ್ಯಾ ಅವರು ಚೌಟ್ರಿಯಿಂದ ಒಳಗಡೆ ಬರ್ತಾರೆ. ನಂದ ಅವರು ಖುಷಿಯಿಂದ ಎಲ್ಲರನ್ನೂ ತಪ್ಕೊಂಡಿದ್ದನ್ನು ನೋಡಿ ಶಾಕ್ ಆಗಿ ಅಲ್ಲೇ ನಿಂತ್ಕೊಳ್ತಾರೆ. ಮಾಧವ ಅವರು ತುಂಬ ಖುಷಿಯಿಂದ ಎದ್ದು ನಿಂತ್ಕೊಳ್ತಾರೆ. ಸುಕನ್ಯಾ ಅವ್ರಿಗೆ ನಾನು ಬಂದಿರೋದನ್ನು ನೋಡಿ ಮಾಧವ ಖುಷಿಯಿಂದ ಎದ್ದು ನಿಂತ್ಕೊಳ್ತಾ ಇದ್ದಾನೆ ಅಂತ ಅಂದ್ಕೊಳ್ತಾರೆ. ಆದರೆ ಮಾಧವ ಅವರು ಕಾಲು ನಡೆಯೋದಕ್ಕೆ ಆಗದೇ ಇದ್ದರೂ ಖುಷಿಯಿಂದ ಆನಂದ ಬಾಷ್ಪ ಹಾಕ್ಕೊಂಡು ಅಪ್ಪನ ಹತ್ರ ಬಂದು ಅಪ್ಪನ ತಪ್ಕೊಳ್ತಾರೆ. ನಂದ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ನಂದ ಅವರು ಮಾಧವರ ಹಣೆಗೆ ಮುತ್ತಿಡ್ತಾರೆ. ಆಗ ಸುಕನ್ಯಾ ಅವ್ರಿಗೆ ಕೋಪ ಬರುತ್ತೆ. ಸುಕನ್ಯಾ ಅವರು ಅಲ್ಲಿಂದ ಕೋಪ ಮಾಡಿಕೊಂಡು ಹೊರಟೋಗ್ಬಿಡ್ತಾರೆ. ಈ ಕಡೆ ಎಲ್ಲರೂ ಊಟ ಮಾಡಿ ಹೊರಡಿ ಅಂತೆ, ಊಟ ಮಾಡಿ ಅಂತ ಹೇಳ್ಬಿಟ್ಟು ನಂದವ್ರು ಹೇಳ್ತಾ ಇರಬೇಕಾದ್ರೆ ಅಂಕಲ್ ನಾನು ನೀನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾರೆ. ಅಲ್ಲಮ್ಮ ಊಟ ಮಾಡ್ಕೊಳ್ಳದೆ ಹೇಗೆ ಹೋಗ್ತೀಯಾ ಅಂತ ಹೇಳ್ಬಿಟ್ಟು ನಂದವ್ರು ಕೇಳಿದಾಗ, ಇಲ್ಲ ಅಂಕಲ್ ನಮ್ಮ ಅಮ್ಮ ಹೇಳಿದ್ದಾರೆ ಬೇಗ ಬರಬೇಕು ಅಂತ, ನಾನು ಹೊರಡ್ತೀನಿ ಅಂತ ಹೇಳಿದಾಗ ಗಿಚ್ಚ ಬಾಯಿಲಿ ನೋಡಿಲಿ ಗೌರಿ ಊಟ ಮಾಡದೆ ಹೊರಡ್ತೀನಿ ಅಂತ ಹೇಳ್ತಾ ಇದ್ದಾಳೆ ಅಂತ ಹೇಳಿದಾಗ, ಅಲ್ಲ ಗೌರಿ ನೀನು ಈಗ ಬಂದ್ಬಿಟ್ಟು ಊಟ ಮಾಡದೆ ಹೋದರೆ ಹೇಗೆ ಹೇಳು ಅಂತ ಹೇಳ್ಬಿಟ್ಟು ಹೇಳಿದಾಗ, ಇಲ್ಲ ಆಂಟಿ ಈಗ ಅರ್ಜೆಂಟ್ ಕೆಲಸ ಇದೆ, ಇನ್ನೊಂದು ಸರಿ ಬಂದ್ಬಿಟ್ಟು ಮನೇಲಿ ನೀವು ಮಾಡಿದ ನಿಮ್ಮ ಕೈ ರುಚಿನೇ ತಿಂದು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾರೆ. ಮಾಧವ ಅವ್ರು ಮಾತ್ರ ತುಂಬ ಟೆನ್ಷನ್ ಮಾಡಿಕೊಂಡು ನಿಂತಿರ್ತಾರೆ.
ನಂದ ಅವರು, ಹೌದಮ್ಮ ಗೌರಿ, ನಾವು ಕೂಡ ನಿನ್ನ ಮದುವೆಗೆ ಎಲ್ಲರೂ ಬಂದ್ಬಿಟ್ಟು ನಿನ್ನ ಮದುವೆನ ಇದೇ ರೀತಿ ಮಾಡ್ತೀವಿ ಅಂತ ಹೇಳಿದಾಗ, ಪರವಾಗಿಲ್ಲ ಅಂಕಲ್ ಅಂತ ಹೇಳ್ತಾರೆ. ನೀನು ಇವತ್ತು ನಮಗೆ ಎಷ್ಟೆಲ್ಲ ಸಹಾಯ ಮಾಡಿದೀಯ ಗೊತ್ತಾ? ಡೆಕೋರೇಷನ್ ಅವರು ಹೊರಟೋಗ್ಬಿಟ್ರು, ನಾನು ರಿಸೆಪ್ಷನ್ ಎಲ್ಲಿ ನಿಂತೋಗುತ್ತೋ ಅಂತ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೆ. ಆದರೆ ನೀನೆಲ್ಲ ಮುಂದೆ ನಿಂತ್ಕೊಂಡು ನಡೆಸಿದ್ದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು, thanks ಅಂತ ಹೇಳ್ಬಿಟ್ಟು ನಂದವ್ರು ಹೇಳ್ತಾರೆ. ಆಗ ಗೌರಿಯವರು, ಅಲ್ಲ, ಯಾರಾದ್ರೂ ಮಗಳಿಗೆ thanks ಹೇಳ್ತಾರಾ? ನಾನು ನಿಮ್ಮನ್ನು ತಂದೆ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಗೌರಿ ಹೇಳಿದಾಗ ಗೌರಿ ಮಾತನ್ನು ಕೇಳಿ ನಂದ ಮತ್ತು ಗಿರ್ಜಾ ಅವ್ರಿಗೆ ತುಂಬಾ ಖುಷಿಯಾಗತ್ತೆ. ಗೌರಿ, ಚಿನ್ಮಯಿ ಹಾಗೆ ಆ ಹುಡುಗ ಕೂಡ ಅವ್ರ ಹತ್ರ ಅಂದರೆ ನಂದ ಮತ್ತು ಗಿರ್ಜಾ ಅವ್ರ ಹತ್ರ ಆಶೀರ್ವಾದ ತೊಗೊಂಡು ಹೊರಡ್ತಾರೆ. ನಂದ ಅವರು, ಕೇಶವ, ನಮ್ಮ ಕಡೆ ನೆಂಟರು ಯಾರಾದರೂ ಇನ್ನೂ ಊಟ ಮಾಡಿಲ್ಲ ಅಂದರೆ ಕರ್ಕೊಂಡು ಹೋಗಿ ಊಟಕ್ಕೆ ತಯಾರಿ ಮಾಡು ಅಂತ ಹೇಳ್ಬಿಟ್ಟು ಹೇಳಿ, ಬೀಗ್ರೆ ನೀವು ಊಟಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ಊಟಕ್ಕೆ ಹೋಗ್ತಾರೆ. ಕೇಶವ ಅವರು ಮಾಧವ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಮೀನಾ ಅವರು, ನಾವು ಮತ್ತು ಕೇಶವ ಮನೆಯವ್ರನ್ನ ಒಪ್ಪಿಸಿ ಮದುವೆ ಆಗಿದ್ರೆ ನಾವು ಕೂಡ ಇದೇ ಥರ ಮದುವೆ ಆಗ್ಬೋದಿತ್ತು, ಆದರೆ ಅದೆಲ್ಲ ನಡೀದೇ ಇರೋ ಮಾತು ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ಅಲ್ಲಿಗೆ ಕೇಶವ ಬಂದು, ಯಾಕೆ ಇಲ್ಲೇ ನಿಂತಿದೆಯಾ, ಎಲ್ಲರೂ ಊಟಕ್ಕೆ ಹೋಗಿದ್ದಾರೆ, ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಕೇಶವ ಹೇಳ್ತಾರೆ. ಮೀನಾ ಅವರು, ಕೇಶವ ಒಂದೇ ಒಂದು ಸರಿ ಅಲ್ಲಿ ನೋಡೋ ಸ್ಟೇಜ್ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಕೇಶವ ಅವರು, ಎಲ್ಲ ಡೆಕೋರೇಷನನ್ನು ನಾನೇ ಹೇಳಿ ಮಾಡಿಸಿರೋದು ಅಂದಮೇಲೆ ಚೆನ್ನಾಗಿಲ್ಲದೆ ಇರುತ್ತಾ ಅಂತ ಹೇಳ್ಬಿಟ್ಟು ಕೇಶವ ಹೇಳ್ತಾನೆ. ಹೌದು ಕಣೋ ಕೇಶವ, ತುಂಬ ಚೆನ್ನಾಗಿದೆ, ಆದರೆ ನನಗೊಂದು ಆಸೆ ಕಣೋ, ನನಗೆ ಇಲ್ಲಿ ನಾನು ಮತ್ತು ನೀನು ಕೂತ್ಕೊಂಡು ಫೋಟೋ ತೆಗೆಸ್ಕೋಬೇಕು ಅಂತ ಆಸೆ ಆಗ್ತಾಯಿದೆ ಕಣೋ ಕೇಶವ ಅಂತ ಹೇಳ್ತಾರೆ. ಅಯ್ಯಯ್ಯಪ್ಪ, ನಿನ್ನ ಆಸೆನ ನೆರವೇರಿಸ್ಬೇಕು ಅಂತ ಆಸೆ ಆಗುತ್ತೆ, ಆದರೂ ಮನಸ್ಸಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಭಯ ಆಗುತ್ತೆ ಕಣೆ ಮೀನಾ ಅಂತ ಹೇಳ್ಬಿಟ್ಟು ಕೇಶವ ಹೇಳ್ತಾರೆ. ಪ್ಲೀಸ್ ಕಣೋ, ನನಗೆ ಪ್ರೀ ವೆಡ್ಡಿಂಗ್ ಶೂಟ್ದು ಫೋಟೋ ತೆಗೆಸ್ಕೊಳ್ಬೇಕು ಅಂತ ತುಂಬ ಆಸೆ ಇತ್ತು, ಆ ಆಸೆ ಈಡೇರ್ತು, ಈಗ ಇದೊಂದು ಆಸೆ ನೆರವೇರಿಸೋ ನನಗೆ ಪ್ಲೀಸ್ ಅಂತ ಹೇಳ್ಬಿಟ್ಟು ಮೀನಾ ಅವ್ರು ಕೇಳ್ತಾರೆ. ಆಗ ಕೇಶವ ಅವರು, ನನಗೆ ಈ ಗುಣನೇ ಕಣೆ ನನಗೆ ತುಂಬ ಇಷ್ಟ ಆಗೋದು ನಿನ್ನಲ್ಲಿ, ನೀನು ಯಾವುದೇ ಖರ್ಚು ಆಗೋ ಗಿಫ್ಟ್ಗಳನ್ನು ಕೇಳಲ್ಲ, ಇದೇ ರೀತಿ ಖರ್ಚಾಗದೇ ಇರೋ ಕನಸುಗಳನ್ನು ಕಟ್ಕೊಳ್ತೀಯ, ನನಗಂತೂ ತುಂಬ ಇಷ್ಟ ಆಯಿತು. ಈ ಮೀನಾ ಮಹಾರಾಣಿಯನ ಆಸೆನ ಈ ಕೇಶವ ಮಹಾರಾಜ ಯಾವಾಗಲೂ ಈಡೇರಿಸ್ತಾನೆ ಬಾ ಅಂತ ಹೇಳ್ಬಿಟ್ಟು ಹೋಗಿ ಇಬ್ಬರು ಆ ಸೋಫಾದ ಮೇಲೆ ಕೂತ್ಕೊಳ್ತಾರೆ. ಆದರೆ ಈಗ ನಾವಿಬ್ಬರು ಕೂತ್ಕೊಂಡಿದ್ದೀವಿ, ಫೋಟೋ ತೆಗಿಯೋರು ಯಾರು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ನಂದವರು ಬರ್ತಾರೆ. ಕೇಶವ ಮತ್ತು ಮೀನಾ ಅವರು ಆ ಸೋಫಾ ಮೇಲೆ ಕೂತ್ಕೊಂಡಿರೋದನ್ನು ನೋಡಿ ನಂದವರು ಖುಷಿ ಪಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ವೀಣಾ ಅವರು ಸಹ ಅಲ್ಲಿ ಬರ್ತಾರೆ. ಕೇಶವ ಮತ್ತು ಮೀನಾ ಅವರು ಸೋಫಾ ಮೇಲೆ ಕೂತ್ಕೊಂಡಿರೋದನ್ನು ನೋಡಿ ಕೋಪ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಕೇಶವ ಅವರು, ಆಂಟಿ ಊಟದಲ್ಲಿ ಈ ಕಡೆ ಇರೋದು ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ವೀಣಾ ಅವರು ಬೇಜಾರು ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ, ಆಂಟಿ ಒಂದು ನಿಮಿಷ ಒಂದು ಫೋಟೋ ತೆಗೆಸ್ಕೊಳ್ಬೇಕಿತ್ತು ಆಂಟಿ ಅಂತ ಹೇಳ್ಬಿಟ್ಟು ಕೇಶವ ಹೇಳ್ತಾನೆ. ನನ್ನ ಜೊತೆನಾ, ಬೇಡಪ್ಪ ಅಂತ ಹೇಳ್ಬಿಟ್ಟು ವೀಣಾ ಹೇಳಿದಾಗ, ಅಯ್ಯೋ ನಿಮ್ಮ ಜೊತೆ ಅಲ್ಲ ಆಂಟಿ, ನಂದು ಮತ್ತು ಮೀನಾದು ಫೋಟೋ ತೆಗಿಬೇಕಿತ್ತು, ಯಾರೂ ಇರಲಿಲ್ಲ, ತೆಗಿತೀರಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ವೀಣಾ ಅವರು ಕೋಪ ಮಾಡಿಕೊಂಡು ಫೋಟೋನ ತೆಗಿತಾರೆ. ಆಮೇಲೆ ಯಾಕೋ ಫೋಟೋ ಚೆನ್ನಾಗಿ ಬಂದಿಲ್ಲ ಅಂತ ಕಾಣುತ್ತೆ, ಸ್ವಲ್ಪ ನೋಡ್ತೀರಾ ಅಂದಾಗೆ ನಾನೇನೋ ಹೇಳಬೇಕಿತ್ತು, ಅಲ್ಲ ನೀವು ಕೂಡ ಮನೇಲಿ ಒಪ್ಪಿಸಿ ನಿಮ್ಮ ಅಣ್ಣನ ಥರ ಮದುವೆ ಆಗಿದ್ದಿದ್ರೆ ನೀವು ಕೂಡ ಇದೇ ಥರ ರಿಸೆಪ್ಷನ್ ಮಾಡ್ಕೋಬೋದಿತ್ತು.
ಆದರೆ ಈಗ ಬೇರೆಯವ್ರ ರಿಸೆಪ್ಷನ್ ಸೋಫಾದ ಮೇಲೆ ಕೂತ್ಕೊಂಡು ಯಾರೂ ಇಲ್ದಾಗ ಕದ್ದು ಈ ರೀತಿ ಫೋಟೋ ತೆಗೆಸ್ಕೊಳ್ಳೋದು ಚೆನ್ನಾಗಿರುತ್ತಾ ಹೇಳಿ ಅಂತ ಹೇಳ್ಬಿಟ್ಟು ವೀಣಾ ಹೇಳ್ತಾರೆ. ವೀಣಾ ಮಾತನ್ನ ಕೇಳಿ ನಂದ, ಕೇಶವ, ಮೀನಾ ಅವ್ರಿಗೆ ತುಂಬ ಬೇಜಾರಾಗತ್ತೆ. ವೀಣಾ ಅವ್ರಿಗೆ ಮಾತ್ರ ತುಂಬ ಖುಷಿಯಾಗುತ್ತೆ. ಸರಿ ಸರಿ, ಆಗಲೇ ಫೋಟೋ ಚೆನ್ನಾಗಿ ಬಂದಿಲ್ಲ, ಈಗ ತೆಗಿತೀನಿ, ಸ್ಮೈಲ್ ಕೊಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಕೇಶವ ಮತ್ತು ಮೀನಾ ಅವ್ರಿಗೆ ಮಾತ್ರ ತುಂಬ ಬೇಜಾರಾಗಿರುತ್ತೆ. ವೀಣಾ ಅವರು ತಗೊಳಪ್ಪ, ತುಂಬ ಚೆನ್ನಾಗಿ ಬಂದಿದೆ, ತಗೋ ಫೋನ, ನನಗೆ ತುಂಬ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಕೇಶವನ ಹತ್ರ ಫೋನ್ ಕೊಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಮೀನಾ ಮತ್ತು ಕೇಶವ ಅವರು ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಡ್ತಾರೆ. ಮೀನಾ ಅವರು ಬೇಜಾರು ಮಾಡ್ಕೊಂಡಿದ್ದನ್ನು ನೋಡಿ ನಂದವ್ರಿಗೂ ಕೂಡ ತುಂಬ ಬೇಜಾರಾಗುತ್ತೆ. ಕೇಶವ ಅವರು ನಾನು ಹೇಳಿದೆ ಬೇಡ ಬೇಡ ಅಂತ, ನೀನು ಒಂದೇ ಒಂದು ಫೋಟೋ ಅಂತ ಹೇಳಿದೆ, ಈಗ ನೋಡು ಎಷ್ಟು ಬೇಜಾರು ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು ಕೇಶವ ಹೇಳಿದಾಗ, ಅಲ್ಲ ಕಣೋ ಕೇಶವ, ಮದುಮಕ್ಕಳು ಸೋಫಾ ಮೇಲೆ ಕೂತ್ಕೊಂಡಿದ್ದು ತಪ್ಪೇನೋ, ನಾವೇನು ಬೇರೆಯವರ, ನಾವು ಕೂಡ ಒಂದೇ ಮನೆಯವರಲ್ವಾ ಅಂತ ಹೇಳ್ಬಿಟ್ಟು ಮೀನಾ ಅವ್ರು ಕೇಳಿದಾಗ ಕೇಶವ ಅವರು ಹೋಗ್ಲಿ ಬಿಡು, ನೀನೇನು ಬೇಜಾರು ಮಾಡ್ಕೊಳ್ಬೇಡ, ಬಾ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಕರೀತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ನಂದ ಅವ್ರು ಬಂದು, ಕೇಶವ, ಮೀನಾ, ನೀನು ಅಲ್ಲೋಗಿ ಕೂತ್ಕೊಂಡಿದ್ದು ತಪ್ಪಲ್ಲಮ್ಮ, ಎಲ್ಲರೂ ಅವ್ರವ್ರ ಮದುವೆ ಬಗ್ಗೆ ತುಂಬ ಕನಸುಗಳನ್ನು ಇಟ್ಕೊಂಡಿರ್ತಾರೆ, ನೀನು ತುಂಬ ಕನಸುಗಳನ್ನು ಅಂದರೆ ನಿನ್ನ ಜೀವನದಲ್ಲಿ ತುಂಬ ಕನಸುಗಳನ್ನು ಕಟ್ಕೊಂಡಿರೋ ಹುಡುಗಿ, ನೀನು ತುಂಬ ಲವಲವಿಕೆಯಿಂದ ಓಡಾಡ್ಕೊಂಡಿರೋ ಹುಡುಗಿ, ನೀನು ಆಸೆ ಪಟ್ಟಿದ್ದು ತಪ್ಪಿಲ್ಲ, ವೀಣಾ ಅವ್ರಿಗೆ ನಿಮ್ಮ ಬಗ್ಗೆ ಗೊತ್ತಿಲ್ಲ, ಏನೋ ತಮಾಷೆ ಮಾಡೋದಕ್ಕೋಗಿ ಆ ರೀತಿ ಮಾತಾಡಿದರೆ, ನೀನು ಬೇಜಾರು ಮಾಡ್ಕೊಳ್ಬೇಡ ಕಣಮ್ಮ ಮೀನಾ ಅಂತ ಹೇಳ್ಬಿಟ್ಟು ನಂದವ್ರು ಹೇಳಿದಾಗ ಕೇಶವ ಅವರು, ಅಪ್ಪ ನಮಗೇನು ಬೇಜಾರಿಲ್ಲ ಅಲ್ವಾ ಮೀನಾ ಅಂತ ಹೇಳಿದಾಗ ಮೀನವ್ರು ಸಹ ಹೌದು ಮಾವ, ನಮಗೇನು ಬೇಜಾರಿಲ್ಲ ಅಂತ ಹೇಳ್ತಾರೆ. ನಂದವರು ನನಗೆ ಗೊತ್ತು, ನಿಮ್ಮಿಬ್ಬರು ಮನಸ್ಸಿಗೆ ನೋವಾಗಿರೋದು ಗೊತ್ತು, ನಾನು ಬೇಜಾರು ಮಾಡ್ಕೊಳ್ಬಾರ್ದು ಅಂತ ನೀವು ಈ ರೀತಿ ಮಾತಾಡ್ತಾ ಇರೋದು ನನಗೆ ಗೊತ್ತು ಅಂತ ಹೇಳ್ಬಿಟ್ಟು ನಂದವ್ರು ಹೇಳ್ತಾರೆ. ಆಗ ಮೀನವರು, ಮಾವ ನೀವೇ ನಮ್ಮಿಬ್ಬರು ಮದುವೆನ ಒಪ್ಕೊಂಡಿದ್ದೀರಾ ಅಂದಮೇಲೆ ಬೇರೆ ಯಾರ್ದೋ ಬಗ್ಗೆ ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳಿ, ನಾವೇನು ಬೇಜಾರು ಮಾಡ್ಕೊಂಡಿಲ್ಲ ಮಾವ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ ಅಂತ ಹೇಳ್ಬಿಟ್ಟು ಮೀನಾ ಅವರು ನಗ್ತಾ ಇರಬೇಕಾದ್ರೆ ಕೇಶವ ಅವ್ರಿಗೂ ಕೂಡ ತುಂಬ ಖುಷಿಯಾಗತ್ತೆ. ಎಲ್ಲಿ ಆ ಫೋಟೋ ಕೊಡಿ ಇಲ್ಲಿ ಅಂತ ಹೇಳ್ಬಿಟ್ಟು ನಂದವ್ರು ಕೇಳ್ತಾರೆ. ಆಗ ಫೋನಲ್ಲಿ ತೆಗೆದಿದ್ದಂತಹ ಫೋಟೋನ ತೋರಿಸಿದಾಗ ನಂದವ್ರಿಗೆ ತುಂಬ ಖುಷಿಯಾಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ, ನಾನು ಮದುವೆ ಆದಮೇಲೆ ಮಾಧವನ್ ಮದುವೆ ಫೋಟೋನ ಫ್ರೇಮ್ ಹಾಕ್ಸಿ ಇಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಈ ಫೋಟೋನು ಫ್ರೇಮ್ ಹಾಕ್ಸಿ ಇಡ್ತೀನಿ ಅಂತ ಹೇಳ್ಬಿಟ್ಟು ನಂದವ್ರು ಹೇಳಿದಾಗ ಹೌದಾ ಮಾವ ಅಂತ ಹೇಳ್ಬಿಟ್ಟು ಮೀನಾ ಅವರು ಖುಷಿಯಿಂದ ಕೇಳ್ತಾರೆ. ಆಗ ನಂದವರು ಹೌದಮ್ಮ, ಬೇಜಾರಾದಾಗ ಮಕ್ಕಳು ಮದುವೆ ಫೋಟೋ ನೋಡಿದ್ರೆ ಖುಷಿಯಾಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ನಂದವ್ರು ಹೇಳಿದಾಗ ಮೀನವರು thanks ಮಾವ ಅಂತ ಹೇಳ್ಬಿಟ್ಟು ಹೋಗಿ ನಂದವ್ರನ್ನ ತಪ್ಕೊಳ್ತಾರೆ. ಆಗ ಕೇಶವ ಅವರು ಏಯ್ ಬಾರ ಈ ಕಡೆ ಅಂತ ಹೇಳ್ಬಿಟ್ಟು ಅವರು ಕೂಡ ಕೇಶವ ಅವರು ಹೋಗಿ ನಂದವ್ರನ್ನ ತಪ್ಕೊಳ್ತಾರೆ. ನಂದವರು ಕೇಶವ ಮತ್ತು ಮೀನವ್ರನ್ನ ಸಮಾಧಾನ ಮಾಡಿ ಹೋಗಿ ಊಟ ಮಾಡಿ ಹೋಗಿ ಅಂತ ಹೇಳ್ಬಿಟ್ಟು ಕಳಿಸಿ ಅಯ್ಯೋ ಹುಚ್ಚು ಹುಡುಗರು ಅಂತ ಅಂದ್ಕೊಳ್ತಾ ಇರ್ತಾರೆ. ಇನ್ನು ಎಲ್ಲರೂ ಸಹ ಐಸ್ ಕ್ರೀಮ್ ತಿಂತ ಕೂತಿರ್ತಾರೆ. ಆಗ ಪ್ರಿಯಾ ಅವರು ಮಾಧವ ಅವರು ಎಲ್ಲೋದ್ರು ಅಂತ ನೋಡ್ತಾ ಇರ್ತಾರೆ. ಆಗ ಸುಂದರ ಅವರು ಅಲ್ಲಿ ನೋಡಿ ಅಕ್ಕ, ಹಾಂ ನಮ್ಮ ಪ್ರಿಯಾ ಅವರು ಮಾಧವನ ಹುಡುಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಗೇಲಿ ಮಾಡ್ತಾ ಇರ್ತಾರೆ. ಹಾಗೆ ಸುಂದರ ಅವರು ಗಿರ್ಜಾ ಹತ್ರ ಹೋಗ್ಬಿಟ್ಟು ಅಕ್ಕ ಅಲ್ಲಿ ನೋಡಲ್ಲಿ ಆ ಹುಡುಗಿ, ಅದೇ ಲಾವಣ್ಯ ಅವ್ರನ್ನ ತೋರಿಸಿ ಆ ಹುಡುಗಿ ಎಷ್ಟು ಚೆನ್ನಾಗಿದ್ದಾಳೆ ಅಲ್ವಾ, ನಾನು ಮದುವೆ ಮಾಡ್ಕೊಳ್ಳ ಅಂತ ಕೇಳ್ತಾರೆ. ಗಿರ್ಜಾ ಅವರು ಹೇ ಅವರು ಬೀಗರು ಮನೆಯವ್ರು ಕಣೋ ಅಂತ ಹೇಳ್ಬಿಟ್ಟು ಹೇಳಿದಾಗ ಗೊತ್ತು ಅಕ್ಕ, ಆ ಸಿಂಗಲ್ ಹುಡುಗಿನ ಮಿಂಗಲ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಸುಂದರ ಹೇಳ್ತಾರೆ. ಆಗ ಗಿರ್ಜಾ ಅವರು ಬೈತಾರೆ. ಸುಂದರ ಅವರು ಹಿಂದೆ ತಿರುಗಿ ನೋಡ್ತಾರೆ. ಅಲ್ಲಿ ಇಬ್ಬರು ಹುಡುಗಿರು ಇರ್ತಾರೆ. ಅವರನ್ನು ನೋಡಿ ನಂದವ್ರ ಹತ್ರ ಹೋಗಿ ಭಾವ ಆ ಹುಡುಗಿರು ಬೆಳಗ್ಗೆಯಿಂದ ನನ್ನನ್ನೇ ನೋಡ್ತಾ ಇದ್ದಾರೆ, ನೀವು ಅಂತ ಹೇಳಿದ್ರೆ ಆ ಕಡೆ ಒಂದು ಮೂಲೆ ಈ ಕಡೆ ಒಂದು ಮೂಲೆಗೆ ಇಬ್ಬರಿಗೂ ತಾಳಿ ಕಟ್ಬಿಡ್ತೀನಿ ಮಾವ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ನಂದ ಅವರು, ಗಿರ್ಜಾ ಅವ್ನು ಸುಮ್ಮನೆ ನಿಂತ್ಕೊಳ್ಳಿಲ್ಲ ಅಂದರೆ ಕಪಾಳಕ್ಕೆ ಎರಡು ಬಿಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸುಂದ್ರ ಅವರು, ಹೋಗ್ಲಿ ಬಿಡಿ ಮಾವ, ನನ್ನಿಂದ ಅಕ್ಕನ ಕಪಾಳಕ್ಕೆ ನೀವು ಯಾಕೆ ಹೊಡಿತೀರಾ ಅಂತ ಹೇಳ್ಬಿಟ್ಟು ಹೋಗಿ ಸೈಲೆಂಟಾಗಿ ನಿಂತ್ಕೊಳ್ತಾರೆ. ಪ್ರಿಯಾ ಅವ್ರ ಮೈ ಮೇಲಿದ್ದಂತಹ ಒಡವೆಗಳನ್ನೆಲ್ಲ ಧನ್ಯ ಅವರು ನೋಡ್ತಾ ಇರ್ತಾರೆ. ಅದನ್ನು ವೀಣಾ ಅವರು ಗಮನಿಸ್ತಾರೆ. ಧನ್ಯ ಅವರು, ಅಲ್ಲ ಆಂಟಿ 40,000 ಚಿನ್ನ ಹಾಕ್ತೀವಿ ಅಂತ ಹೇಳಿದ್ರೆ ಈಗ ನೋಡಿದ್ರೆ ಇಷ್ಟೇ ಚಿನ್ನ ಹಾಕಿದ್ದೀರಾ ಅಂತ ಕೇಳ್ತಾರೆ. ಅದು ರಿಸೆಪ್ಷನ್ಗೆ ಯಾಕೆ ಅಷ್ಟೊಂದು ಅಂತ ಎರಡೆರಡು ಹಾಕಿದ್ದೀವಿ ಅಮ್ಮ ಅಂತ ಹೇಳ್ಬಿಟ್ಟು ವೀಣಾ ಅವ್ರು ಹೇಳಿದಾಗ ಧನ್ಯ ಅವರು ಆ ಒಡವೆಗಳನ್ನೆಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ಪ್ರಿಯಾ ಅವ್ರಿಗೆ ತುಂಬ ಟೆನ್ಷನ್ ಆಗುತ್ತೆ. ಪ್ರಿಯಾ ಅವರು ತಲೆ ಸುತ್ತಿ ಬಿದ್ದುಬಿಡ್ತಾರೆ. ಆಗ ಎಲ್ಲರೂ ಸಹ ತುಂಬ ಗಾಬರಿ ಆಗ್ತಾರೆ. ಆಮೇಲೆ ಪ್ರಿಯಾ ಅವ್ರ ಮುಖಕ್ಕೆ ನೀರನ್ನು ಚಿಮುಕಿಸ್ತಾರೆ. ಆಗ ಪ್ರಿಯಾ ಅವರು ಎದ್ದೇಳ್ತಾರೆ. ಅಲ್ಲ, ನನ್ನ ಮಗಳು ರಾತ್ರಿ ಬೇರೆ ಬೇಗ ಎದ್ಬಿಟ್ಟಿದ್ಲು, ನಿನ್ನೆ ಬೇರೆ ಬೇಗ ಎದ್ಬಿಟ್ಟಿದ್ಲು, ಪ್ರತಿದಿನ ಅವಳೇ ಬೇಗ ಎದ್ದು ಮನೆಯೆಲ್ಲ ಸಾರಿಸಿ ಗುಡಿಸಿ ರಂಗೋಲಿ ಹಾಕಿ ಎಲ್ಲ ಕೆಲಸ ಮಾಡ್ತಾ ಇದ್ದು ಅವಳೇ. ಸರಿ ನಡಿಯಮ್ಮ, ನೀನು ರೆಸ್ಟ್ ತೊಗೊಳ್ಳಿವಂತೆ ಅಂತ ಹೇಳ್ಬಿಟ್ಟು ವೀಣಾ ಹೇಳ್ತಾರೆ. ಪ್ರಿಯಾ ಅವರು ಸರಿ ಅಂತ ಹೊರಡ್ತಾ ಇರಬೇಕಾದ್ರೆ ಧನ್ಯ ಅವರು, ಆಂಟಿ ಹೇಗೂ ಈಗ ಅವ್ರಿಗೆ ಎಚ್ಚರ ಆಗಿದೆ ಅಲ್ವಾ ಪ್ರಿಯಾಗೆ, ಎಲ್ಲ ಒಡವೆನೂ ಹಾಕ್ಕೊಂಡು ಬನ್ನಿ, ನಾನು ಯಾವ ಡಿಸೈನ್ ಹೇಗಿದೆ ಎಷ್ಟು ಗ್ರಾಮ್ ಇದೆ ಅಂತ ಎಲ್ಲ ನೋಡ್ಕೊಳ್ತೀನಿ ಅಂತ ಧನ್ಯ ಅವ್ರು ಹೇಳ್ತಾ ಇರಬೇಕಾದ್ರೆ ನಂದ ಮತ್ತು ಗಿರ್ಜಾ ಅವರು ಅದೆಲ್ಲ ಏನು ಬೇಡ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ವೀಣಾ ಅವರು ಪ್ರಿಯಾ ಅವ್ರನ್ನ ಕರ್ಕೊಂಡು ಬರ್ತಾರೆ. ಇನ್ನು ರೂಮಲ್ಲಿ ಬಂದಂತಹ ಪ್ರಿಯಾ ಅವರು ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ವೀಣಾ ಅವ್ರು ಮಾತ್ರ ತುಂಬ ಖುಷಿ ಪಡ್ತಾ ಇರ್ತಾರೆ. ಪರಮೇಶ್ವರು, ನೀರು ಕುಡಿಯಮ್ಮ, ಎಳ್ನೀರು ಏನಾದರೂ ತರಿಸ್ಲಾ ಅಂತ ಕೇಳ್ತಾ, ಅಲ್ಲ ವೀಣಾ, ಮಗಳು ತಲೆ ಸುತ್ತಿ ಬಿದ್ದಿದ್ದಾಳೆ, ನೀನು ನೋಡಿದ್ರೆ ಅಲ್ಲಿ ಖುಷಿಯಿಂದ ಕುಣಿದಾಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಯ್ಯೋ ಅವಳು ಯಾರ್ರೀ, ನನ್ನ ಮಗಳು, ನನ್ನ ಥರನೇ ಅವಳು ಆ್ಯಕ್ಟ್ ಮಾಡಿದ್ದಾಳೆ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ಇಲ್ಲ ಅಮ್ಮ, ನನಗೆ ನಿಜವಾಗ್ಲೂ ತಲೆ ಸುತ್ತು ಬಂದುಬಿಡ್ತು, ಕಣ್ಣು ಕತ್ಲೆ ಆಯಿತು ಅಂತ ಹೇಳ್ಬಿಟ್ಟು ಪ್ರಿಯಾ ಹೇಳ್ತಾರೆ. ಆಗ ವೀಣಾ ಅವರು ಟೆನ್ಷನಿಂದ ಹೌದಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹೌದಮ್ಮ, ಧನ್ಯ ಅದಕ್ಕೆ ಪದೇ ಪದೇ ಒಡವೆ ಎಲ್ಲ ಮುಟ್ಟಿ ನೋಡ್ತಾ ಇದ್ರಾ, ಹಾಗೆ ಒಡವೆ ಎಲ್ಲ ಹಾಕ್ಕೊಂಡು ಬನ್ನಿ ಅಂತ ಹೇಳಿದ್ರ, ಆ ಟೆನ್ಷನ್ಗೆ ನನಗೆ ಆ ಥರ ಆಯಿತು ಅಂತ ಹೇಳ್ಬಿಟ್ಟು ಹೇಳಿ ಲಾವಣ್ಯ, ನನ್ನ ತಲೆ ಸುತ್ತಿ ಬಿದ್ದಾಗ ನಿಮ್ಮ ಭಾವ ಟೆನ್ಷನ್ ಮಾಡ್ಕೊಂಡ್ರಾ ಅಂತ ಕೇಳ್ತಾರೆ. ಲಾವಣ್ಯ ಅವರು, ಅಕ್ಕ ಭಾವ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಭಾವ ಅಲ್ಲಿ ಇರಲೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಪ್ರಿಯಾ ಅವರು, ಏನು ಅಲ್ಲಿರಲಿಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಇನ್ನು ಈ ಕಡೆ ಮಾಧವ ಅವರು ರೂಮಲ್ಲಿರ್ತಾರೆ. ಆಗ ಸುಕನ್ಯಾ ಅವರು ಫೋನ್ ಮಾಡ್ತಾರೆ. ಮಾಧವ ಅವರಲ್ಲ, ಸುಕನ್ಯಾಕೆ ಇಷ್ಟೊಂದು ಸಲ ಫೋನ್ ಮಾಡ್ತಾ ಇದ್ದಾಳೆ ಅಂತೇಳಿ ಮತ್ತೆ ಏನಾದರೂ ಹುಷಾರು ತಪ್ಪಿದ್ಲಾ ಹೇಗೆ ಅಂತೇಳ್ಬಿಟ್ಟು ಫೋನ್ ರಿಸೀವ್ ಮಾಡ್ತಾರೆ. ಮಾಧವ, ನಾನು ನಿನ್ನ ಜೊತೆ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಸುಕನ್ಯಾ ಹೇಳಿದಾಗ, ನಾನು ಇನ್ನೆರಡು ದಿನ ಸಿಗೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಮಾಧವ ಹೇಳ್ತಾರೆ. ಓ, ನೀನು ಮದುವೆ ಬ್ಯುಸಿಲಿದೆಯಾ, ನನಗೆ ಗೊತ್ತಾಯಿತು ಅಂತನಾ ಅಂತ ಹೇಳ್ಬಿಟ್ಟು ಸುಕನ್ಯಾ ಕೇಳ್ತಾರೆ. ಅದು ನಾನು ಹೇಳಬೇಕು ಅಂತಲೇ ಇದ್ದೆ, ಆದರೆ ಇಂಥ ಪರಿಸ್ಥಿತಿಲಿ ನಿನಗೆ ಹೇಗೆ ಹೇಳೋದು ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ ಅಂತ ಹೇಳ್ಬಿಟ್ಟು ಮಾಧವ ಹೇಳ್ತಾರೆ. ಅದೇನೋ ನನಗೆ ಗೊತ್ತಿಲ್ಲ, ನಾನು ಈಗಲೇ ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಸುಕನ್ಯಾ ಹೇಳ್ತಾರೆ. ಆಗ ಮಾಧವ ಅವರು, ನೋಡು ಸುಕನ್ಯಾ, ಇವಾಗ ನಾನು ಕಲ್ಯಾಣ ಮಂಟಪದಲ್ಲಿದ್ದೀನಿ, ನನ್ನ ಮದುವೆ, ನಾನು ಹೊರಗಡೆ ಬರೋದಕ್ಕೆ ಸಾಧ್ಯ ಇಲ್ಲ, ಇನ್ನೆರಡು ದಿನ ಬಿಟ್ಕೊಂಡು ಸಿಗ್ತೀನಿ ಅಂತ ಹೇಳಿದೆ ತಾನೇ ಅಂತ ಹೇಳ್ಬಿಟ್ಟು ಮಾಧವ ಹೇಳ್ತಾರೆ. ಆಗ ಸುಕನ್ಯಾ ಅವರು, ನಾನು ಕಲ್ಯಾಣ ಮಂಟಪದ ಹೊರಗಡೆನೇ ಇದ್ದೀನಿ, ನಾನು ನಿನ್ನ ಹತ್ರ ಮಾತಾಡಲೇಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮಾಧವ ಅವರು, ನೋಡು ಸುಕನ್ಯಾ, ಫೋನಲ್ಲೇ ಮಾತಾಡೋಣ, ಅದೇನೇ ಇರಲಿ, ನಾನು ಹೊರಗಡೆ ಬಂದು ನಿನ್ನ ಜೊತೆ ಮಾತಾಡಿದ್ರೆ ತಪ್ಪಾಗತ್ತೆ, ಅದೇನೇ ಇದ್ರೂ ಫೋನಲ್ಲೇ ಹೇಳು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸುಕನ್ಯಾ ಅವರು, ಈಗ ನಾನು ನಿನ್ನ ಹತ್ರ ಮಾತಾಡಲೇಬೇಕು, ನೀನೇ ಹೊರಗಡೆ ಬರ್ತೀಯಾ ಅಥವಾ ನಾನೇ ಒಳಗಡೆ ಬರಲಾ ಅಂತ ಹೇಳ್ಬಿಟ್ಟು ಸುಕನ್ಯಾ ಕೇಳ್ತಾರೆ. ಆಗ ಮಾಧವ ಅವರು, ನೀನೇನು ಬರಬೇಡ, ನೀನು ಬಂದರೆ ತೊಂದರೆ ಆಗುತ್ತೆ, ನಾನೇ ಹೊರಗಡೆ ಬರ್ತೀನಿ ಅಂತ ಹೇಳ್ಬಿಟ್ಟು ಫೋನನ್ನು ಕಟ್ ಮಾಡ್ತಾರೆ. ಮಾಧವ ಅವರು, ಅಲ್ಲ ಈ ಸುಕನ್ಯಾಗೇನಾಯಿತು, ಇಷ್ಟು ದಿನ ಚೆನ್ನಾಗೇ ಇದ್ಲು, ಈಗ ಯಾಕೆ ಈ ರೀತಿ ಎಲ್ಲ ಮಾಡ್ತಾ ಇದ್ದಾಳೆ, ಅದೇನೇ ಇದ್ರೂ ಹೋಗಿ ವಿಚಾರಿಸ್ಕೊಂಡು ಬರಬೇಕು ಅಂತ ಅಂದ್ಕೊಳ್ತಾರೆ. ಫ್ರೆಂಡ್ಸ್, ಇಲ್ಲಿಗೆ ನಂದಗೋಕುಲ ಧಾರಾವಾಹಿಯ ಬುಧವಾರದ ಪೂರ್ತಿ ಸಂಚಿಕೆ ಮುಕ್ತಾಯವಾಗುತ್ತೆ. ಇದೇ ಥರ ಎಲ್ಲ ಸಂಚಿಕೆಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.